ನಮಸ್ಕಾರ ಸ್ನೇಹಿತರೆ, ಶಿವಶ್ರೀ ಲರ್ನಿಂಗ್ ಸೆಂಟರ್ಗೆ ಆತ್ಮೀಯವಾದಂಥ ಸುಸ್ವಾಗತ. ಜಿ ಪಿ ಎಸ್ ಟಿ ಆರ್ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಇವತ್ತಿನ ಪ್ರಶ್ನೆ ಸ್ನೇಹಿತರೆ, ಮೊದಲನೇ ಪ್ರಶ್ನೆ, ನಗ್ನ ಭ್ರೂಣವನ್ನು ಹೊಂದಿರುವ ಸಸ್ಯಗಳ ಗುಂಪು dash. Option A Thallophyta, option B ಆವಸೆ ಸಸ್ಯ, ಆಪ್ಷನ್ ಸಿ ಪುಚ್ಚ ಸಸ್ಯ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಇದಕ್ಕೆ ಸರಿಯಾದಂಥ ಉತ್ತರ ಮೇಲಿನ ಎಲ್ಲವೂ ಕೂಡ ಸ್ನೇಹಿತರೆ. ಮೇಲಿನ ಎಲ್ಲವೂ ಕೂಡ ನಗ್ನ ಭ್ರೂಣವನ್ನು ಹೊಂದಿವೆ. ಇದಕ್ಕೆ ಪ್ರೂಫು ಸ್ನೇಹಿತರೆ, ಒಂಬತ್ತನೇ ತರಗತಿಯ ಜೀವಿಗಳಲ್ಲಿ ವೈವಿಧ್ಯತೆ ಎನ್ನುವ ಪಾಠದಲ್ಲಿ ಸ್ನೇಹಿತರೆ ನೋಡ್ಕೊಳ್ಳಿ ಸ್ನೇಹಿತರೆ, ಥ್ಯಾಲೋಫೈಟಾಗಳು, ಆವಾಸಿ ಸಸ್ಯಗಳು ಮತ್ತು ಪುಚ್ಚ ಸಸ್ಯಗಳು ನಗ್ನ ಭ್ರೂಣವನ್ನು ಹೊಂದಿದ್ದು ಇವುಗಳನ್ನು ಬೀಜಕಗಳು ಎನ್ನುತ್ತಾರೆ. ಅದೇ ರೀತಿ ಎರಡನೇ ಪ್ರಶ್ನೆ, ಆನೆಕಾಲು ರೋಗಕ್ಕೆ ಕಾರಣವಾಗುವ ಜೀವಿ. Option A Filaria, option B Ascaris, option C Wuchereria, option D Planaria. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಎ ಫೈಲೇರಿಯಾ ಸ್ನೇಹಿತರೆ. ಈ ಒಂದು ಪ್ರಶ್ನೆಯನ್ನು ಸ್ನೇಹಿತರೆ ಜೀವಿಗಳಲ್ಲಿ ಒಂಬ ಒಂಬತ್ತನೇ ತರಗತಿಯ ಜೀವಿಗಳಲ್ಲಿ ವೈವಿಧ್ಯತೆ ಎಂಬ ಪಾಠದಿಂದ ಆಯ್ಕೆ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡ್ಕೊಳ್ಳಿ ಸ್ನೇಹಿತರೆ, ಈ ಫೈಲೇರಿಯಾ ಆನೆಕಾಲು ಫೈಲೇರಿಯಾ ಆನೆಕಾಲು ಆನೆಕಾಲು ರೋಗಕ್ಕೆ ಕಾರಣವಾಗುವ ಫೈಲೇರಿಯಾ ಹುಳುಗಳು ಇದು ಕೂಡ ಇವು ದುಂಡು ಹುಳುಗಳ ಗುಂಪಿನಲ್ಲಿ ಬರ್ತವೆ ಸ್ನೇಹಿತರೆ. ನೆಮಟೋಡಾ ಅಂತ ಇಂಗ್ಲೀಷ್ನಲ್ಲಿ ಕರೀತಾರೆ. ದುಂಡು ಹುಳುಗಳಿಗೆ ಇನ್ನೂ ಉದಾಹರಣೆ ಅಸ್ಕಾರಿಸ್, ವಾಚೇರಿಯಾ. ದುಂಡು ಹುಳು ಹುಳುಗಳ ಲಕ್ಷಣಗಳು ಮುಪ್ಪ ಮುಪ್ಪದರ ಪ್ರಾಣಿಗಳು, ದ್ವಿಪಾರ್ಶ್ವ ಸಹಮ ಸಹಮಿತಿಯನ್ನು ಹೊಂದಿವೆ ಮತ್ತು ಇವು ದುಂಡಾಗಿ ನೀಳವಾಗಿವೆ. ನೋಡ್ಕೊಳ್ಳಿ ಸ್ನೇಹಿತರೆ, ಯಾರ್ಯಾರು ನನ್ನ ಚಾನಲ್ಗೆ ಸ್ನೇಹಿತರೆ ದ ಏನಪ್ಪ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನನ್ನು ಒತ್ತಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ ಸ್ನೇಹಿತರೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದಗಳು.